Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
Chinese government have released a 14 5-year plan where they have came up with this huge dam that would be built on the lower reaches of the Yarlung Zangbo. They haven't mentioned how big this dam would be and where this dam would be built.
ಸ್ನೇಹಿತರೆ, ಚೀನಾ ಇದೆಯಲ್ವಾ, ಇದು ಒಂದಲ್ಲ ಒಂದು ಕುತಂತ್ರವನ್ನು ಮಾಡಿ ಭಾರತಕ್ಕೆ ಸಮಸ್ಯೆಯನ್ನು ಉಂಟು ಮಾಡಬೇಕು, ಭಾರತ ನೆಮ್ಮದಿಯಿಂದ ಇರಬಾರ್ದು ಅನ್ನುವಂತಹ ಪ್ಲ್ಯಾನನ್ನು ಹಾಕೊಂಡಿರುತ್ತೆ. ಈಗ ಅದಕ್ಕೆ ಅಂತಾನೆ ಭಾರತ ಅಥವಾ ಭಾರತದ ಗಡಿಯಲ್ಲಿರುವಂತಹ ಜನರ ಮೇಲೆ ವಾಟರ್ ಬಾಂಬನ್ನು ಹಾಕಲಿಕ್ಕೆ ಒಂದು ತನ್ನ ಕುತಂತ್ರ ಬುದ್ಧಿಯನ್ನು ತೋರಿಸ್ತಾ ಇದೆ. ಹೌದು, ಟಿಬೆಟ್ ಪಾಲಿಸಿ ಇನ್ಸ್ಟಿಟ್ಯೂಟ್ ಮತ್ತು ಅರುಣಾಚಲ ಪ್ರದೇಶದ ಭಾರತೀಯ ಸಂಸದರು ಈ ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಚೀನಾದ ಈ ಒಂದು ನಡೆಯನ್ನ ವಾಟರ್ ಬಾಂಬ್ ಅಂತ ಹೇಳಿದ್ದಾರೆ. ಅಷ್ಟಕ್ಕೂ ಚೀನಾ ಏನ್ ಮಾಡ್ತಾ ಇದೆ? ಚೀನಾ ಇದೆಯಲ್ವಾ, ಇದು ಟಿಬೆಟ್ನ ಹಲವಾರು ಜಲವಿದ್ಯುತ್ ಯೋಜನೆಗಳನ್ನ ಮಾಡಬೇಕು ಅನ್ನುವಂತಹ ಯೋಚನೆಯನ್ನ ಮಾಡಿದೆ. ಇನ್ನು ಅಷ್ಟೇ ಅಲ್ಲ, ಭಾರತದ ಗಡಿಯ ಬಳಿ ಬ್ರಹ್ಮಪುತ್ರ ನದಿಯಲ್ಲಿ ಅದು ದೊಡ್ಡ ಗಾತ್ರದ ಜಲವಿದ್ಯುತ್ ಯೋಜನೆಯನ್ನ ಮಾಡಬೇಕು ಅಂತ ಯೋಚಿಸಿದ್ದು. ಇದು ಭಾರತಕ್ಕೆ ಮಾತ್ರ ಅಲ್ಲ, ಬಾಂಗ್ಲಾದೇಶಕ್ಕೂ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಇದರ ಕುರಿತು ಟಿಬೇಟಿಯನ್ ಪರಿಸರವಾದಿಗಳು ತುಂಬ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ, ಈ ಒಂದು ಜಲವಿದ್ಯುತ್ ಯೋಜನೆಯಿಂದ ಅಲ್ಲಿರುವಂತಹ ಗಡಿಯ ಭಾಗದಲ್ಲಿರುವಂತಹ ಜನರುಗಳಿಗೆ, ಊರುಗಳಿಗೆ ತುಂಬ ಸಮಸ್ಯೆ ಉಂಟಾಗುತ್ತೆ. ಹಾಗಾಗಿ ಇದೊಂದು ರೀತಿಯಲ್ಲಿ ವಾಟರ್ ಬಾಂಬ್, ನೀರಿನ ಬಾಂಬ್ ಅಂತಲೇ ಹೇಳಬಹುದು. ಯಾಕಂತ ಹೇಳಿದ್ರೆ ನಿಧಾನವಾಗಿ ಯಾವಾಗ ಬೇಕಾದರೂ ಇದು ಸಿಡಿಯುವಂತಹ ಸಾಧ್ಯತೆ ಇದೆ. ಹಾಗಾಗಿ Russia ಮತ್ತು Ukrain ಯುದ್ಧಕ್ಕೆ ಬ್ರೇಕ್ ಹಾಕಲಿಕ್ಕೆ ಭಾರತ ಮುಂದಾಗಿದೆ. ಈಗಾಗಲೇ ಹಲವಾರು ದಿನಗಳಿಂದ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಭಾರತ ತನ್ನ ಪ್ರಯತ್ನವನ್ನ ಆರಂಭ ಮಾಡಿದೆ. ಇದು ಜಾಗತಿಕ ಮಟ್ಟದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ವೇದಿಕೆಯನ್ನು ಒದಗಿಸಿತ್ತು. ಹಾಗೆ ಭಾರತದ ಈ ನಡೆಯ ಬಗ್ಗೆ ಮೆಚ್ಚುಗೆ ಕೂಡ ವ್ಯಕ್ತವಾಗಿತ್ತು. ಹೀಗಿದ್ದಾಗಲೇ ಭಾರತದ ಜೇಮ್ಸ್ ಬಾಂಡ್ ಈಗ ರಷ್ಯಾಗೆ ಹಾರ್ತಾ ಇದ್ದು, ಇನ್ನೇನು Russia ಹಾಗೆ Ukrain ಯುದ್ಧ ನಿಲ್ಲುವ ಕ್ಷಣಗಳು ಹತ್ತಿರದಲ್ಲೇ ಇದೆ ಅಂತ ಹೇಳಲಾಗ್ತಾ ಇದೆ. Ukrain ಹಾಗೆ Russia ತಿಕ್ಕಾಟದಲ್ಲಿ ಬಲಿಯಾಗ್ತಾ ಇರುವಂತಹ ಅಮಾಯಕ ಜನರ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಅದರಲ್ಲೂ ಕೂಡ Russia ಸೇನೆ ರೊಚ್ಚಿಗೆದ್ದು ಅಟ್ಯಾಕ್ ಮಾಡ್ತಾ ಇದ್ದು, Ukrain ಜನ ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡುವ ಸ್ಥಿತಿ ಬಂದಿದೆ ಎಂಬ ಆರೋಪ ಕೂಡ ಇದೆ. ಆದರೆ ನಾವು ಸಂಧಾನಕ್ಕೆ ಸಿದ್ಧವಾಗಿದ್ದೇವೆ, Ukrain ಶಾಂತಿ ಮಾತುಕತೆಗೆ ಮುಂದೆ ಬರ್ತಾ ಇಲ್ಲ ಎಂಬ ಆರೋಪವನ್ನ Russia ಮಾಡ್ತಾ ಇದೆ. ಹೀಗೆ ಇಬ್ಬರ ಕಿತ್ತಾಟದಲ್ಲಿ ಜಗತ್ತಿನ ಶಾಂತಿಯೇ ಹಾಳಾಗಿ ಹೋಗ್ತಾ ಇದೆ. ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕೈಮೀರಿ ಹೋಗ್ತಾ ಇದ್ದು, ಏನು ಮಾಡೋದು ಎಂಬ ಭಯ ಆವರಿಸಿದ ಸಮಯದಲ್ಲೇ ಭಾರತ ಹೀರೋ ರೀತಿ ಎಂಟ್ರಿ ಕೊಟ್ಟಿದೆ. ಭಾರತ ಜಾಗತಿಕ ಮಟ್ಟದಲ್ಲಿ ಸಾಕಷ್ಟು ಬಲವಾಗಿ ಬೆಳೆದು ನಿಂತಿದೆ. ಅದು ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ, ದೊಡ್ಡ ಯುದ್ಧವೊಂದನ್ನು ನಿಲ್ಲಿಸುವಷ್ಟು ಭಾರತ ಇದೀಗ ಶಕ್ತಿಶಾಲಿಯಾಗಿದೆ. ಹೀಗಾಗಿ ಭಾರತದ ಮಾತಿಗೆ ಪ್ರಪಂಚ ಕೂಡ ಬೆಲೆ ನೀಡ್ತದೆ. ಹೀಗಿದ್ದಾಗ Russia ಮತ್ತು Ukrain ಮಧ್ಯೆ ನಡೀತಾ ಇರುವಂತಹ ಯುದ್ಧಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸ್ಲಿಕ್ಕೆ ಇದೀಗ ಭಾರತ ಸೇರಿದಂತೆ ಬ್ರಿಕ್ಸ್ ಒಕ್ಕೂಟದ ದೇಶಗಳು ಮಹತ್ವದ ನಿರ್ಧಾರವನ್ನು ಕೈಗೊಳ್ಳಲಿಕ್ಕೆ ಮುಂದಾಗಿವೆ. ಹೀಗಿದ್ದಾಗಲೇ ಮಹತ್ವದ ಸಭೆಗೆ ಭಾರತದ ಜೇಮ್ಸ್ ಬಾಂಡ್ ಅಂತಲೇ ಖ್ಯಾತಿಯನ್ನು ಪಡೆದಿರುವ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ಹೋಗ್ತಾ ಇದ್ದಾರೆ ಎಂಬ ಮಾಹಿತಿ ಕೂಡ ಇದೀಗ ಸಿಗ್ತಾ ಇದೆ. ಹೀಗಾಗಿ Russia ಮತ್ತು Ukrain ಯುದ್ಧಕ್ಕೆ ಫುಲ್ ಸ್ಟಾಪ್ ಅನ್ನ ಭಾರತ ಇಡುತ್ತೆ. ಶಾಂತಿ ಸ್ಥಾಪನೆಯನ್ನ ಮಾಡಿಯೇ ಭಾರತ ಹಿಂದಿರುಗುತ್ತೆ. ಈ ಬಾರಿ ಅಜಿತ್ ದೋವಲ್ ಅವರು ಆ ಕೆಲಸವನ್ನ ಮಾಡಿಯೇ ಹಿಂತಿರುಗ್ತಾರೆ ಅನ್ನುವಂತಹ ಒಂದು ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. Ukrain ಅಧ್ಯಕ್ಷನಿಗೆ ಅದೆಷ್ಟೇ ಹೇಳಿದ್ರೂ ಕೂಡ ಬುದ್ಧಿ ಬರುವ ಸೀನ್ ಇಲ್ಲ ಅಂತ ಕಾಣುತ್ತೆ. ಯಾಕಂದ್ರೆ Russia ವಿರುದ್ಧ ಪದೇ ಪದೇ ಕಿರಿಕ್ ಮಾಡ್ತಾ ಇರುವಂತಹ Ukrain ಅಧ್ಯಕ್ಷ ಝೆಲೆನ್ಸ್ಕಿ ಈಗ ಹೊಸ ಬೇಡಿಕೆಯನ್ನ ಇಟ್ಟಿದ್ದು, ಈ ಡಿಮ್ಯಾಂಡ್ ಕೇಳಿ ಖುದ್ದು ಅಮೆರಿಕ ಸೇರಿ ಪಾಶ್ಚಿಮಾತ್ಯ ದೇಶಗಳೇ ಬೆಚ್ಚಿ ಬಿದ್ದಿವೆ. ಯಾಕಂತಂದ್ರೆ Ukrain ಅಧ್ಯಕ್ಷ ಕೇಳಿರುವಂತಹ ಅನುಮತಿ ಸಾಮಾನ್ಯದಲ್ಲ. ಇಡೀ Russia ಸರ್ವನಾಶ ಮಾಡಲಿಕ್ಕೆ ಹಾಗೆ ರಿವೆಂಜ್ ತೆಗೆದುಕೊಳ್ಳಲು ಭಯಾನಕ ಅಸ್ತ್ರ ಬಳಸುವಂಥದ್ದು. Ukrain ಅಧ್ಯಕ್ಷನ ಈ ಮಾತನ್ನ ಕೇಳಿ ಪಾಶ್ಚಿಮಾತ್ಯ ನಾಯಕರು ಏನ್ ಹೇಳಿದ್ದಾರೆ ಗೊತ್ತಾ? Russia ಹಾಗೆ Ukrain ಯುದ್ಧ ನಿಲ್ಲಿಸಬೇಕು ಅಂತ ಇಡೀ ಜಗತ್ತು ಈಗ ಬಡಿದಾಡ್ತಾ ಇದೆ. ಈ ಸಮಯದಲ್ಲೇ ಲಕ್ಷಾಂತರ ಜನರು ಜೀವವನ್ನ ಕಳೆದುಕೊಂಡು ಕೋಟ್ಯಾಂತರ ಕುಟುಂಬಗಳು ಯುದ್ಧದ ಪರಿಣಾಮದಿಂದ ನರಳ್ತಾ ಇವೆ. ಹೀಗಿದ್ರೂ ಕೂಡ ಯುದ್ಧ ನಿಲ್ಲಿಸುವ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಪರಿಸ್ಥಿತಿ ಹೀಗಿದ್ದಾಗ ಕೂಡ Ukrain ಅಧ್ಯಕ್ಷ ಝೆಲೆನ್ಸ್ಕಿ ನೀಡಿರುವ ಹೇಳಿಕೆ ವೈರಲ್ ಆಗ್ತಾ ಇದೆ. Russia ಮತ್ತಷ್ಟು ರೊಚ್ಚಿಗೆದ್ದು Ukrain ವಿರುದ್ಧ ಪ್ರತಿದಾಳಿ ನಡೆಸುವ ಸಾಧ್ಯತೆ ದಟ್ಟವಾಗಿದೆ. ಹಾಗಾದ್ರೆ Ukrain ಅಧ್ಯಕ್ಷರು ಹೇಳಿದ್ದು ಏನು ನೋಡೋಣ. ಅಷ್ಟಕ್ಕೂ Russia ಸೈನಿಕರನ್ನ Ukrain ನೆಲದಿಂದ ಓಡಿಸೋದು ಮಾತ್ರವಲ್ಲ, ಈಗ ರಷ್ಯಾದ ಮೇಲೆ ನಾವು ದಾಳಿ ಕೂಡ ಮಾಡಬೇಕಾಗಿದೆ. ಇದಕ್ಕಾಗಿ ನಮಗೆ ಶಕ್ತಿಶಾಲಿ ಶೆಲ್ಗಳು ಸೇರಿದಂತೆ ಕಿರು ಕ್ಷಿಪಣಿಗಳನ್ನು ಬಳಸಲಿಕ್ಕೆ ಅನುಮತಿ ನೀಡಬೇಕು ಅಂತ ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳ ಎದುರು Ukrain ಅಧ್ಯಕ್ಷ Volodimir Zelensky ಮನವಿಯನ್ನ ಮಾಡಿದ್ದಾರೆ. ಹೀಗೆ Ukrain ಅಧ್ಯಕ್ಷ Volodimir Zelensky Russia ನೆಲದ ವಿರುದ್ಧ ತೀವ್ರ ದಾಳಿ ಮಾಡಲಿಕ್ಕೆ ಗಂಭೀರ ಚಿಂತನೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು Russia ಸೇನೆಯನ್ನ ಮತ್ತಷ್ಟು ಕೆರಳಿ ಕೆಂಡವಾಗುವಂತೆ ಮಾಡಿದೆ. Ukrain ಸೇನೆ Russia ಮೇಲೆ ಗಂಭೀರ ಪ್ರಮಾಣದ ದಾಳಿ ಮಾಡುವ ಮೊದಲು ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳ ಅನುಮತಿಯನ್ನ ಪಡೆಯಬೇಕಾಗಿದೆ. ಯಾಕಂದ್ರೆ Ukrain ಸೇನೆಗೆ ದಾಳಿ ಮಾಡಲಿಕ್ಕೆ ಸಹಾಯ ಮಾಡ್ತಾ ಇರೋದೇ ಪಾಶ್ಚಿಮಾತ್ಯ ದೇಶಗಳು. ಹೀಗಿದ್ದಾಗ ಅದರ ಅನುಮತಿ ಇಲ್ಲದೆ Russia ವಿರುದ್ಧ ಗಂಭೀರ ದಾಳಿ ಮಾಡಬಾರದು ಎಂಬ ಆಗ್ರಹ ಇದ್ದು, ಈ ಹಿನ್ನೆಲೆಯಲ್ಲಿ ಇದೀಗ Ukrain ಅಧ್ಯಕ್ಷ Volodimir Zelensky ಮಹತ್ವದ ಮನವಿಯನ್ನ ಮಾಡಿದ್ದಾರೆ. ಕೆಲ ಗಂಟೆಗಳ ಹಿಂದೆಯಷ್ಟೇ ಅಮೆರಿಕ ದೇಶವು Ukrain ಗೆ $250 ಮಿಲಿಯನ್ ಅಂದರೆ ಸುಮಾರು 2098 ಕೋಟಿ ರೂಪಾಯಿ ವೆಚ್ಚದ ಶಸ್ತ್ರಾಸ್ತ್ರಗಳ ನೆರವನ್ನು ಕೂಡ ನೀಡುವ ಘೋಷಣೆ ಮಾಡಿದೆ. ಅಲ್ಲದೆ ಈ ಕುರಿತು ಮಹತ್ವದ ಸಭೆ ಕೂಡ ಆಯೋಜನೆ ಮಾಡಲಾಗಿತ್ತು. ಇದೇ ಸಭೆಯಲ್ಲಿ Ukrain ಅಧ್ಯಕ್ಷ ಮಾಡಿರುವ ಮನವಿಯ ಬಗ್ಗೆ ಚರ್ಚೆ ಶುರುವಾಗಿದೆ. ಯಾಕಂದ್ರೆ ಯುದ್ಧ ನಿಲ್ಲದೆ ಹೋದರೆ ಮೂರನೇ ಮಹಾಯುದ್ಧ ನಡೆಯೋದು ಗ್ಯಾರಂಟಿ ಎಂಬ ಮಾತು ಕೇಳಿ ಬರ್ತಾ ಇದೆ. ಆದರೆ ಸಂಧಾನಕ್ಕೆ Ukrain ಅಧ್ಯಕ್ಷ ಒಪ್ತಾ ಇಲ್ಲ ಎಂಬ ಆರೋಪ ರಷ್ಯಾದ ಅಧ್ಯಕ್ಷ ಪುಟಿನ್ ರದ್ದು. ಹೀಗೆ ಇಬ್ಬರ ಕಿತ್ತಾಟ ಜಗತ್ತಿಗೆ ಟೆನ್ಷನ್ ಕೊಡ್ತಾ ಇದೆ.
अभी मैंने सुना कि नेशनल कॉन्फ्रेंस के लीडर उमर अब्दुल्ला साहब ने क्या कहा है, अफजाल गुरु को फांसी नहीं होनी चाहिए। अफजाल गुरु को यदि फांसी नहीं होनी चाहिए थी, क्या उन्हें सार्वजनिक रूप से माला पहनाया जाना चाहिए, क्या किया जाना चाहिए? इस सवाल का मैं आपसे जवाब चाहता हूं। यहां के विकास को देखकर पीओके के लोग कहेंगे।
ಬನ್ನಿ, ಭಾರತವನ್ನ ಸೇರಿಕೊಳ್ಳಿ, ನಾವು ನಿಮ್ಮನ್ನ ನಮ್ಮವರು ಅಂತ ಭಾವಿಸಿದ್ದೇವೆ. ಹೀಗಂತ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಜನರಿಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕರೆ ನೀಡಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ರಾಂಬಾನ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ರಾಕೇಶ್ ಸಿಂಗ್ ಠಾಕೂರ್ ಪರ ಮೊನ್ನೆ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿ ಮಾತನಾಡಿದ ಸಿಂಗ್, ನಾನು ಪಾಕ್ ಆಕ್ರಮಿತ ಕಾಶ್ಮೀರದ ನಿವಾಸಿಗಳಿಗೆ ಒಂದು ಮಾತನ್ನ ಹೇಳಿಕೆ ಬಯಸ್ತೇನೆ. ಪಾಕಿಸ್ತಾನ ಸರ್ಕಾರ ನಿಮ್ಮನ್ನ ವಿದೇಶಿಯರು ಅಂತ ಪರಿಗಣಿಸ್ತದೆ, ಆದ್ರೆ ನಾವು ಭಾರತೀಯರು ನಿಮ್ಮನ್ನ ನಮ್ಮವರು ಅಂತ ಭಾವಿಸ್ತೇವೆ. ಹೀಗಾಗಿ ಬಂದು ನಮ್ಮನ್ನ ಸೇರಿಕೊಳ್ಳಿ ಅಂತ ಕರೆ ನೀಡಿದ್ರು. ಇದೇ ವೇಳೆ ಅಧಿಕಾರಕ್ಕೆ ಬಂದ್ರೆ ರದ್ದಾಗಿರುವ 370ನೇ ವಿಧಿ ಮರುಸ್ಥಾಪನೆಯ ಕುರಿತು ಭರವಸೆ ನೀಡಿರುವ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್ ಬಗ್ಗೆ ಕಿಡಿಕಾರಿರುವಂತಹ ಸಿಂಗ್, ಬಿಜೆಪಿ ಇರುವವರೆಗೂ ಅದು ಸಾಧ್ಯವಾಗದು ಅಂತ ಸವಾಲು ಹಾಕಿದ್ದಾರೆ. ಇನ್ನು ಈ ನಡುವೆ ಅಫ್ಜಲ್ ಗುರುವನ್ನ ಗಲ್ಲಿಗೇರಿಸಬಾರದಿತ್ತು, ಅವರನ್ನ ಗಲ್ಲಿಗೇರಿಸಿದ ಉದ್ದೇಶ ಈಡೇರಿಲ್ಲ. ನಾನು ಯಾವುದೇ ಗಲ್ಲು ಶಿಕ್ಷೆಗೆ ವಿರೋಧ ಇದ್ದೇನೆ. ನ್ಯಾಷನಲ್ ಕಾನ್ಫರೆನ್ಸ್ ಎನ್ಸಿ ಉಪಾಧ್ಯಕ್ಷ ಒಮರ್ ಅಬ್ದುಲ್ಲಾ ಹೇಳಿಕೆಯನ್ನ ರಾಜನಾಥ್ ಸಿಂಗ್ ತೀವ್ರವಾಗಿ ಖಂಡಿಸಿದ್ರು. ಅಫ್ಜಲ್ ಗುರುವನ್ನ ಗಲ್ಲಿಗೇರಿಸಬಾರದಿತ್ತು ಎಂದು ಒಮರ್ ಅಬ್ದುಲ್ಲಾ ಹೇಳಿದ್ದಾರೆ. ಅಫ್ಜಲ್ ಗುರುವಿಗೆ ಮಾಲೆ ಹಾಕ್ಲಿಕ್ಕೆ ಅವರು ಬಯಸಿದ್ದೀರಾ ಅಂತ ನಾನು ಅವರನ್ನ ಕೇಳಲು ಬಯಸ್ತೇನೆ ಅಂತ ರಾಜನಾಥ್ ಸಿಂಗ್ ಪ್ರಶ್ನಿಸಿದ್ದಾರೆ.
कि नेशनल कॉन्फ्रेंस के लीडर उमर अब्दुल्ला साहब ने क्या कहा है, कहा अफजाल गुरु को फांसी नहीं होनी चाहिए थी। मैं पूछना चाहता हूं उमर अब्दुल्ला साहब से कि अफजाल गुरु को यदि फांसी नहीं होनी चाहिए थी, क्या उन्हें सार्वजनिक रूप से माला पहनाया जाना चाहिए, क्या किया जाना चाहिए? इस सवाल का मैं आपसे जवाब चाहता हूं। और ये लोग कहते हैं हम फिर से 370 को बहाल करेंगे। मेरे भाइयों, यहां पर 5 सालों में आपको जानकर खुशी होगी, शायद आंकड़ों की जानकारी आपको नहीं होगी, 40,000 की भर्तियां हम लोगों ने की है, 40,000 की भर्तियां की हैं। और हमारा एक बगल में पाक अधिकृत कश्मीर है, पीओके। क्या बतलाऊं मैं पीओके के बारे में? बहनों भाइयों, यहां भी सरकार बनाई है। यहां के विकास को देखकर पीओके के लोग कहेंगे कि अब हम पाकिस्तान के साथ नहीं रहना चाहते, हम भारत के साथ जाना चाहते हैं। और मैं आपको यह जानकारी देना चाहता हूं, अभी हाल में ही एक हलफनामा कोर्ट में देते हुए वहां के एडिशनल सॉलिसिटर जनरल ने यह कहा कि पीओके ये फॉरेन लैंड है। मैं पीओके के लोगों से कहना चाहता हूं, पाकिस्तान के लोग आपको फॉरेनर मानते हैं, आपको विदेशी मानते हैं, लेकिन भारत के लोग आपको विदेशी नहीं मानते हैं। पीओके के लोगों को हम अपना मानते हैं। आइए हमारे साथ आइए।
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.